ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಮೂಲ್ಯ ಮನೆಗೆ ಬಂದಿರೋದನ್ನು ನೋಡಿದ ಶ್ರೀಕಂಠ ಕೋಪದಿಂದ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಾನೆ. ಅದು ಅಣ್ಣ ಅಂತ ಅಮ್ಮು ಹೇಳಿದ್ರು ಕೂಡ ಅಷ್ಟರಲ್ಲೇ ಕಲಾ ಕೂಡ, ಶ್ರೀಕಂಠ ಅದು ಅವಳು ಬೇಕು ಅಂತ ಏನು ಬರಲಿಲ್ಲ, ನನಗೆ ಕಾಲು ನೋವಾಗಿತ್ತಪ್ಪ, ಇವಳಿಗೆ ಕಾಲೇಜು ಹೊರಟಿರ್ಲು, ಇದನ್ನ ನೋವಾಗಿರೋದನ್ನು ನೋಡಿ ಒಳಗಡೆ ಬಂದು ಕೂರಿಸ್ತೀನಿ ಅಂತ ಅಷ್ಟೇ ಅದಕ್ಕೆ ಬಂದಿದ್ದು ಅಂತ ಮಗಳು ಪರ ಕಲಾ ಮಾತಾಡ್ತಾಳೆ. ಇದಕ್ಕೆ ಅಮ್ಮು ಕೂಡ ಹೌದಣ್ಣ ಅಂತ ಪ್ರತಿಕ್ರಿಯೆ ನೀಡಿದಾಗ ಕೋಪಗೊಂಡ ಶ್ರೀಕಂಠ, ನಿನ್ನ ಹೊಲಸು ಬಾಯಿಂದ ನನ್ನ ಅಣ್ಣ ಅಂತ ಕರಿಬೇಡ್ವೆ ಅಂತ ಹೇಳಿದಾಗ ಅಮ್ಮು, ಅಣ್ಣ ನಿಜವಾಗ್ಲೂ ನನ್ನ ಅಮ್ಮನಿಗೆ ಸಹಾಯ ಮಾಡೋದಕ್ಕೇ ಅಂತಾನೆ ಬಂದೆ ಅಂತ ನಿಜ ಹೇಳಿದ್ರು ಕೂಡ ಶ್ರೀಕಂಠ, ಅಪ್ಪ ದೊಡ್ಡಪ್ಪ ಇಲ್ದಿರೋ ಟೈಮ್ನಲ್ಲಿ ದೊಡ್ಡಮ್ಮ ಕಾಲ್ಜಾರ್ ಬಿದ್ರಾ, ಅವ್ರನ್ನ ನೀನು ಕರ್ಕೊಂಡು ಬಂದ್ಯಾ, ಎಷ್ಟು ಚೆನ್ನಾಗಿ ಕತೆ ಹೇಳ್ತೀರಾ ನೀವೆಲ್ಲ ಅಂತ ಚಪ್ಪಾಳೆ ಹೊಡ್ಕೊಂಡೆಲ್ಲ ಮಾತಾಡ್ತಾನೆ. ಇದು ಅಮೂಲ್ಯ, ಆಯಿತು ಬಿಡು ನಾನು ಹೊರಡ್ತೀನಿ ಅಂತ ಹೇಳಿದಾಗ ಅಮ್ಮು ಅಜ್ಜಿ ಶ್ರೀಕಂಠಗೆ, ಲೋ ಅವಳು ಮೊದಲೇ ಸಲ ಅವಳು ತವ್ರ ಮನೆಗೆ ಬಂದಿದ್ದಾಳೆ ಕಣೋ, ಅವಳನ್ನು ಕೂರಿಸಿ ಒಂದು ಲೋಟ ನೀರಾದರೂ ಕೊಡಬೇಕಲ್ವಾ, ಒಂದು ಚಿಟಿಕೆ ಅರಿಶಿನ ಕುಂಕುಮ ಒಂದು ಬೆಲ್ದಚ್ಚು ಒಂದೆಡಿ ಅಕ್ಕಿನ ಕೊಟ್ಟು ಕಳಿಸ್ಬೇಕಲ್ವೇನೋ, ನಿಮ್ಮಪ್ಪ ದೊಡ್ಡಪ್ಪ ಇದ್ದಿದ್ರೆ ಇದಕ್ಕೆಲ್ಲ ಅವಕಾಶ ಕೊಡ್ತಿರ್ಲಿಲ್ಲ, ನೀನು ಅವಳ ಅಣ್ಣ ತಾನೆ, ನೀನಾರು ಇದಕ್ಕೆಲ್ಲ ಅವಕಾಶ ಮಾಡಿಕೊಡು ಅಂತ ಅಳ್ತಾ ಬೇಡ್ಕೋತಾಳೆ. ಇದನ್ನು ಹೇಳ್ದಾಗ ಶ್ರೀಕಂಠ ಒಂದು ನಿಮಿಷ ಯೋಚನೆ ಮಾಡಿ, ಹೌದಲ್ವಾ ಅಜ್ಜಿ ಹೇಳ್ತಾ ಇರೋದು ಸರಿ ಅಂತ ಅಮ್ಮನ್ನ ಕೂರಿಸಿ, ನೀನು ಮೊದಲನೇ ಸಲ ಬರ್ತಾ ಇರೋದಮ್ಮು, ನಿನ್ಗಿಷ್ಟೂ ಮಾಡದೇ ಇದ್ರೆ ಹೇಗೆ ಹೇಳು ಅಂತ ಹೇಳಿದಾಗ ಅಮ್ಮು ಖುಷಿಯಾಗಿ, ಅಣ್ಣ ನಿಜವಾಗ್ಲೂ ನೀನೇನ ಮಾತಾಡ್ತಾ ಇರೋದು ಅಂತ ಹೇಳ್ತಾಳೆ. ಪುನಃ ಶ್ರೀಕಂಠ, ಎಷ್ಟೇ ಆದರೂ ನೀನು ನನ್ನ ತಂಗಿ, ಓಡೋಗಿ ಮದುವೆ ಆದೋಳು, ನಮ್ಮ ಶತ್ರು ಮಗನ ಜೊತೆಗೆ ಓಡೋಗಿ ಮದುವೆ ಆಗಿ ಬಂದೋಳು ನೀನು, ನೀನು ಮಾಡಿರೋ ಕೆಲಸಕ್ಕೆ ಹೊರಗಡೆ ಮುಖ ಇಟ್ಕೊಂಡು ತಿರ್ಗಾಡೋಕ್ಕಾಗ್ತಾ ಇಲ್ಲ, ಇದೆಲ್ಲ ನೀನು ನಮ್ಗೆ ಕೊಟ್ಟಿರೋ ಉಡುಗೊರೆ ಅಮ್ಮು, ಇಷ್ಟೊಂದೆಲ್ಲ ಮಾಡ್ದಿರೋ ನಿನಗೆ ನಾವೇನಾದರೂ ಮಾಡಿಲ್ಲ ಅಂದರೆ ಹೇಗೆ ಹೇಳು, ಅದಕ್ಕೆ ಅರ್ಶಿನ ಕುಂಕುಮ ಬೆಲ್ಲದಚ್ಚು ಒಂದು ಹಿಡಿ ಅಕ್ಕಿ ನಿನ್ನ ಮಳ್ಳಿಗೆ ತುಂಬಿಸಿ ಕಳಿಸ್ತೀವಿ ಅಂತ ಹೇಳಿದಾಗ ಅಮ್ಮು ಭಾವುಕಳಾಗಿ ಅಣ್ಣ ಅಂತ ಹೇಳ್ತಾಳೆ. ಇದು ಪುನಃ ಕೋಪ ಮಾಡಿಕೊಂಡು ಶ್ರೀಕಂಠ, ಯಾರೇ ನಿನಗೆ ಅಣ್ಣ ಅಂತ ಅಮೂಲ್ಯ ಕೆನ್ನೆಗೆ ಒಂದು ಬೀಸ್ತಾನೆ. ಇನ್ನು ಇದನ್ನೆಲ್ಲ ನೋಡ್ತಾ ಇದ್ದ ಅಜ್ಜಿ, ಏನು ಮಾಡ್ತಾ ಇದೀಯೋ ನೀನು ಅಂತ ಮೊಮ್ಮಗನಿಗೆ ಬೈತಾಳೆ. ಅದಕ್ಕೆ ಶ್ರೀಕಂಠ, ಏನು ಮಾಡ್ತಿಲ್ಲ ಅಜ್ಜಿ, ಹೊಸ್ತಲತ್ಲ ಬಂದವ್ರಿಗೆ ಶಿಕ್ಷೆ ಕೊಡ್ತಾ ಇದ್ದೀನಿ ಅಂತ ಪುನಃ ಕೆನ್ನೆಗೆ ಬಾರಿಸ್ತಾನೆ. ಅಲ್ಲಿದ್ದ ಕಲಾ ಕೂಡ ಅದನ್ನ ತಡೆಯೋದಕ್ಕೆ ಬಂದಾಗ ಅವಳನ್ನು ಕೂಡ ತಳ್ಳಿ ಅಮ್ಮು ಜುಟ್ಟಿಡ್ಕೊಂಡು, ನಿನಗೊಂದು ಹಿಡಿ ಅಕ್ಕಿನ ಮಡ್ಲೆಗೆ ಹಾಕ್ತೀನ ಅಂತ ಅನ್ಕೊಂಡ್ಯಾ, ಅದ್ರ ಬದಲಾಗಿ ಬಾಯಿಗೆ ಹಾಕ್ತೀನಿ ಅಂತ ಜೋರಾಗಿ ಕೋಪದಿಂದ ಅವಳನ್ನು ಎಳ್ಕೊಂಡೋಗಿ ಹೊರಗೆ ನುಗ್ತಾನೆ. ಇನ್ನು ಅಷ್ಟರಲ್ಲೇ ನಂದಕುಮಾರ ಅಮ್ಮು ಬೀಳದೆ ಇರೋ ಥರ ತಡೀತಾನೆ. ಅಷ್ಟರಲ್ಲಿ ನಂದಕುಮಾರ ಹೆಂಡತಿ ಗಿರಿಜಾ ಮತ್ತೆ ಸೊಸೆ ಎಲ್ಲ ಈಚೆಗೆ ಬರ್ತಾರೆ. ನಂದಕುಮಾರ ಕೋಪದಿಂದ, ಏ ಶ್ರೀಕಂಠ ಯಾಕೋ ತಳ್ದೆ ನೀನು ಅಂತ ಜೋರ ಕೋಪದಿಂದ ಹೇಳಿದಾಗ, ಮತ್ತೆ ನಮ್ಮನೆಗೆ ಬಂದಿರೋ ಶತ್ರುಗಳನ್ನ ಆಚೆ ತಲೆ ಮೇಲೆ ಹೊತ್ಕೊಂಡು ಕೂತ್ಕೊಂಡು ಮೆರೆಸ್ಬೇಕಾ, ಏ ಏನು ಪ್ಲ್ಯಾನ್ ಮಾಡ್ಕೊಂಡು ನೀನು ಇವಳನ್ನ ನಮ್ಮನೆಗೆ ಕಳಿಸಿದೀಯಾ ಅಂತ ನಂದಕುಮಾರನ ಮೇಲೆ ಕೂಗಾಡ್ತಾ ಇರ್ತಾನೆ.
ಇದನ್ನು ಕೇಳಿಸ್ಕೊಂಡು ಅಮೂಲ್ಯ, ಅಣ್ಣ ಅವ್ರು ನನ್ನನ್ನು ಕಳಿಸ್ಲಿಲ್ಲ, ಅಮ್ಮ ಕಾಲ್ ಜಾರ್ ಬಿದ್ದಿದ್ದಕ್ಕೆ ಅವಳನ್ನು ಕೂರ್ಸೋದಕ್ಕೆ ಅಂತ ಬಂದಿದ್ದು, ನಿನ್ಗೆ ಯಾಕೆ ಇದು ಅರ್ಥ ಆಗ್ತಾ ಇಲ್ಲ, ಯಾಕೋ ಹೀಗಾಗಿದೆಯಾ ಅಂತ ಅಮ್ಮು ಹೇಳಿದಾಗ ಶ್ರೀಕಂಠ, ಏ ನಾನಿರೋದೇ ಹೀಗೆ, ಏನೇ ಏನೇ ಮಾಡ್ತೀಯ ಅಂತ ತಂಗಿ ಮೇಲೆ ಕೋಪದಿಂದ ಕೂಗಾಡ್ತಾನೆ. ಶ್ರೀಕಂಠುವಿನ ಈ ವರ್ತನೆಗೆ ಅಮ್ಮು ನನ್ನ ರಾಕ್ಷಸ ಅಂತ ಕರೆದಾಗ ಶ್ರೀಕಂಠ, ಅಯ್ಯೋ ನಿನ್ನ ನನ್ನ ಶತ್ರು ಮುಂದೆ ನನಗೆ ಅವಮಾನ ಮಾಡ್ತೀಯ ಅಂತ ಅಮ್ಮುಗೆ ಪುನಃ ಒಡೆಯೋದಕ್ಕೆ ಬಂದಾಗ ನಂದಕುಮಾರ ಅವಳನ್ನ ತಡೀತಾನೆ. ಇದಕ್ಕೆ ಅಲ್ಲಿ ಇದ್ದವರೆಲ್ಲರೂ ಕೂಡ ರಿಯಾಕ್ಷನ್ ಕೊಡ್ತಾರೆ. ಶ್ರೀಕಂಠ ಬಿಡೋ ಕೈನ ಅಂತ ನಂದಕುಮಾರನ ಹೇಳಿದಾಗ, ಹೆಣ್ಮಕ್ಳು ಮೇಲೆ ಕೈ ಮಾಡೋರ್ನ ಗಂಡಸು ಅನ್ನಲ್ಲ ಕಣೋ, ಸಂಸಾರ ಕಲ್ತ್ಕೋ ಅಂತ ನಂದಕುಮಾರ ಹೇಳಿದಾಗ ಶ್ರೀಕಂಠ, ಏ ನಿನ್ನಿಂದ ಕಲಿಬೇಕಾಗಿಲ್ಲ ಕಣೋ ಅಂತ ಹೇಳಿ ಕೋಪದಿಂದ ನಂದಕುಮಾರನನ್ನೇ ತಳ್ಳಿಬಿಡ್ತಾನೆ. ಪುನಃ ಅಮೂಲ್ಯಗೆ ಒಡೆಯೋದಕ್ಕೆ ಬಂದಾಗ ನಂದಕುಮಾರ ಅಮೂಲ್ಯನ ತಡೆದು ಆ ಏಟು ತನಗೆ ಬೀಳುತ್ತೆ. ಇದು ನೋಡ್ತಾ ಅಲ್ಲೇ ಇದ್ದ ಹೆಂಡತಿ ಗಿರಿಜಾ ಶ್ರೀಕಂಠು ಅಂತ ಜೋರಾಗಿ ಕೂಕ್ಕೊಂಡು ಅವನಿಗೆ ಹೊಡೆಯೋದಕ್ಕೆ ಹೋಗ್ತಾಳೆ. ಅದು ನಂದಕುಮಾರ ತಡಿತಾನೆ. ಈ ಕಡೆ ಮಾಧವ ತನ್ನ ಸಂಬಂಧಿಕರ ಮನೆಗೆ ಬಂದಿರ್ತಾನೆ. ಅಲ್ಲಿ ಸುಕನ್ಯಾ, ಮಾಧವ ನೀನೆಷ್ಟು ಒಳ್ಳೆಯವನು, ಆದರೆ ನಾನೇ ನಿನ್ಗೆ ಎಷ್ಟು ನೋಯಿಸ್ಬಿಟ್ನಲ್ವ, ಅದಕ್ಕೆ ದೇವ್ರು ನನಗೆ ಈ ಥರ ಒಂದು ಶಿಕ್ಷೆ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಮಾಧವ, ಸುಕನ್ಯಾ ಈಗ ಹಳೇದೆಲ್ಲ ಯಾಕೆ, ಹೊಸದಾಗಿ ಜೀವನ ಶುರು ಮಾಡ್ತಾ ಇದೆಯಾ, ಅದ್ರ ಕಡೆ ಫೋಕಸ್ ಮಾಡು, ಎಲ್ಲ ಒಳ್ಳೇದೇ ಆಗುತ್ತೆ, ನಾನಿನ್ ಬರ್ತೀನಿ ಅಂತ ಹೇಳಿದಾಗ ಸುಕನ್ಯಾ ಇನ್ನೊಂದು ಸ್ವಲ್ಪ ಹೊತ್ತು ಇದು ಹೋಗ್ಬೋದಲ್ವಾ ಅಂತ ಹೇಳ್ತಾಳೆ. ಮಾಧವ, ಇಲ್ಲ ನನ್ಗೆ ಬೇರೆ ಕೆಲಸ ಇದೆ ಅಂತ ಹೇಳಿದಾಗ ಸುಕನ್ಯಾ, ಯಾಕೋ ಗೊತ್ತಿಲ್ಲ ನನಗೆ ನಿನಗೆ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ, ಒಂದು ಅರ್ಧ ಗಂಟೆ ಟೈಮ್ ಕೊಡು ಅಂತ ಕೇಳ್ಕೊಂಡಾಗ ಮಾಧವ ಅದು ಅದು ಅಂತ ಹೇಳ್ತಾನೆ. ಅಲ್ಲೇ ಇದ್ದ ಮಾಧವನ ಸಂಬಂಧಿ ಒಂದು ಅರ್ಧ ಗಂಟೆ ಇದು ಊಟ ಮಾಡ್ಕೊಂಡು ಹೋಗ್ಬೋದಲ್ವಾ ಅಂತ ಹೇಳ್ತಾಳೆ. ಆದರೆ ಇದಕ್ಕೆ ಮಾಧವ ಸರಿ ಅಂತ ಅದಕ್ಕೆ ಒಪ್ಕೋತಾನೆ. ಇನ್ನು ಅಷ್ಟರಲ್ಲೇ ಪ್ರಿಯಾ ಮಾಧವನಿಗೆ ಕಾಲ್ ಬರುತ್ತೆ. ಆದರೆ ಮಾಧವ ಕಾಲ್ ರಿಸೀವ್ ಮಾಡಲ್ಲ. ಇದಕ್ಕೆ ಪ್ರಿಯಾ, ಇವ್ರು ಯಾಕೆ ನಿನ್ನೆಯಿಂದ ನನ್ನ ಫೋನ್ ರಿಸೀವೇ ಮಾಡ್ತಿಲ್ವಲ್ಲ ಅಂತ ಬೇಜಾರಾಗಿರ್ತಾಳೆ. ಪ್ರಿಯಾ ತನ್ನ ಅಮ್ಮನ ಹತ್ರ ಅಮ್ಮ ಅಂತ ಬೇಜಾರಲ್ಲಿ ಕರೆದಾಗ, ಇದೇನಮ್ಮ ಮದುವೆ ಗೊತ್ತಾದಿಂದಲೂ ಮುಖ ಒಳ್ಳೆ ಹಪ್ಪಳ ಥರ ಅರಳ್ತಾ ಇತ್ತು, ಇವತ್ತೇನೋ ಬಾಡೋಗಿದೆಯಲ್ಲ ಅಂತ ಕೇಳಿದಾಗ, ಅಮ್ಮ ನಿನ್ನೆ ಫೋಟೋ ಶೂಟ್ ಹೋದ ಆದಾಗ್ಲಿಂದನೂ ನಮ್ಮವ್ರು ಸರಿಯಾಗಿ ಮಾತಾಡ್ತಾ ಇಲ್ಲಮ್ಮ, ನನ್ನ ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ ಅಮ್ಮ ಅಂತ ಹೇಳಿದಾಗ ಪ್ರಿಯಾ ಅವರಮ್ಮ, ನನ್ಗನ್ಸುತ್ತೆ ನಿನ್ನೆ ಫೋಟೋ ಶೂಟಲ್ಲಿ ನೀನು ಸರಿಯಾಗಿ ಪೋಸ್ ಕೊಟ್ಟಿರಲ್ಲ, ಅದಕ್ಕೆ ನಿನ್ನ ಹತ್ರ ಮಾತಾಡ್ತಾ ಇಲ್ಲ. ಅಯ್ಯಯ್ಯಯ್ಯೋ, ಈಗಿನ ಕಾಲದ ಹುಡುಗಿರು ಮದುವೆ ಆಗೋ ಹುಡ್ಗನ ಜೊತೆ ಓಡಾಡ್ಕೊಂಡು ಮಾತಾಡ್ಕೊಂಡು ಖುಷಿಯಾಗಿ ಹೇಗೆಲ್ಲ ಇರ್ತಾರೆ, ಆದರೆ ನೀನು ಒಳ್ಳೆ ಸೂಪಲ್ಲಿ ಬಿದ್ದಿರೋ ನೊಣದ ಥರ ಮಿಜಿ ಮಿಜಿ ಅಂತ ಇರ್ತೀಯಲ್ಲೇ, ನನಗೆ ನೀನು ನೆನಪಾಗ್ತಿದೆ, ಬೇಗ ಬಂದು ಒಂದೇ ಒಂದು ಸಲ ನಾನು ನೋಡುವಂಥ ಹಠ ಮಾಡಬೇಕು, ನನಗೇನೋ ಬೇಕು ತಂದು ಕೊಡು ಅಂತ ಡಿಮ್ಯಾಂಡ್ ಮಾಡಬೇಕು, ಏನಿಷ್ಟ ಕಷ್ಟ ಅಂತ ಎಲ್ಲ ಕೆದ್ಕಿ ಕೆದ್ಕು ಕೇಳಬೇಕು ಕಣೆ, ಅದನ್ನು ಬಿಟ್ಟು ಒಳ್ಳೆ ಮಂಗ್ಸುಬ್ಬಿ ಥರ ನಾನೇನು ಕೇಳಲ್ಲ, ನಾನು ಹೀಗೆ ಇರೋದು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಕಣೆ, ಅಯ್ಯೋ ಎಲ್ಲ ನನ್ನ ಕರ್ಮ, ಇವಳಿಗೆ ABCDಯಿಂದ ಎಲ್ಲ ಹೇಳ್ಕೊಡ್ಬೇಕು.
ಈಗಿನ ಕಾಲದ ಹುಡುಗಿರು ಅವ್ರೆ ಹುಡುಗರು ಅವ್ರ ಹೆಂಡ್ತಿನ ಪ್ರೀತಿಯಿಂದ ಬೇಬ್ ಅಂತ ಕರೀತಾರೆ. ದಡ್ಡಿ ದಡ್ಡಿ ನಿನ್ನತ್ರ ಮಾತಾಡ್ತಾ ಇದ್ದೀನಲ್ಲ, ಏನಾದರೂ ಮಾಡ್ಕೋ, ಆದರೆ ನಾಳೆ ದಿನ ಅಳಿಯಂದ್ರು ಈ ಮದುವೆ ಏನಾದರೂ ಬೇಡ ಅನ್ಬೇಕು, ನಿನಗೆ ಮೊಟಕ್ ಬಿಡ್ತೀನಿ ಅಂತ ಮಗಳಿಗೆ ಬೈತಾಳೆ. ಈ ಕಡೆ ಅಮ್ಮ ಹೋದ್ಮೇಲೆ ಪ್ರಿಯಾ, ಈ ಅಮ್ಮ ಒಬ್ಳು ನಮ್ಮ ಮಾವ ಸಂಪ್ರದಾಯಸ್ಥರು ಈ ಥರ ಇರಬೇಕು ಅಂತ ಹೇಳ್ತಾಳೆ. ಆದರೆ ಇನ್ನೊಂದ್ಸಲ ಅವ್ರ ವಿರುದ್ಧವಾಗಿ ಇರಬೇಕು ಅಂತಾನೂ ಹೇಳ್ತಾಳೆ. ನನಗೆ ಯಾವ ಥರ ಇರಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅದು ಸರಿ, ಇವ್ರು ಯಾಕೆ ನನ್ನ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ತನಗೆ ತಾನೇ ಹೇಳ್ಕೊತಾ ಇರ್ತಾಳೆ. ಇನ್ನು ಈ ಕಡೆ ಅಮೂಲ್ಯಗೆ ಸಮಾಧಾನ ಮಾಡಿ ಮೀನಾ, ಅಮ್ಮು ಎಲ್ಲ ಓಕೆನಾ ಅಂತ ಕೇಳಿದಾಗ ಅಮೂಲ್ಯ ಹ್ಞೂ ಅಕ್ಕ ಪರವಾಗಿಲ್ಲ ಅಂತ ಹೇಳ್ತಾಳೆ. ಆಗ ಅತ್ತೆ ಗಿರಿಜಾ, ಅಲ್ಲ ಅಮ್ಮು, ನೀನು ಯಾಕೆ ಆ ಮನೆಗೆ ಹೋದೆ? ಅಲ್ಲಿಗೆ ಹೋದ್ರೆ ಶ್ರೀಕಂಠ ಹೊಡಿತಾನೆ ಅಂತ ಕೂಗಾಡ್ತಾ ನಿನಗೆ ಗೊತ್ತು ತಾನೆ, ಅದಲ್ಲದೆ ನಿಮ್ಮ ಮಾವ ಅವ್ರು ಹೇಳಿದಿರ್ತಾನೆ, ಮತ್ತೆ ಯಾಕೆ ಅಲ್ಲಿಗೆ ಹೋದೆ ಅಂತ ಕೇಳಿದಾಗ ಅಮ್ಮು, ಅತ್ತೆ ನಾನು ಬೇಕು ಅಂತ ಹೋಗ್ಲಿಲ್ಲ, ಆದರೆ ಅಮ್ಮ ಕಾಲ್ ಜಾರಿ ಬಿದ್ರಲ್ಲ, ಏನಾಯ್ತೋ ಏನೋ ಅಂತ ಅದಕ್ಕೆ ಹೋದೆ ಅಂತ ಹೇಳ್ತಾಳೆ. ಪುನಃ ಮೀನಾ, ಅದನ್ನು ಬಿಡು, ಮತ್ತೆ ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ ಅಂತ ಸಮಾಧಾನ ಮಾಡಿದಾಗ ಅಮೂಲ್ಯ, ಅಲ್ಲ ಅಕ್ಕ, ನನ್ನನ್ನು ಕಾಪಾಡೋಕೆ ಬಂದು ನಮ್ಮ ಮಾವನಿಗೆ ಹೊಡೆದ್ರಲ್ಲ, ಅದೇ ನನಗೆ ತುಂಬ ಬೇಜಾರಾಗ್ತಿರೋದೆ ಅಂತ ಫೀಲ್ ಮಾಡ್ಕೋತಾ ಇರ್ತಾಳೆ. ಅಲ್ಲೇ ಇದ್ದ ನಂದಕುಮಾರ, ನನಗೇನಾಗಿಲ್ಲ ಗಿರಿಜಾ, ನನ್ನ ಬಗ್ಗೆ ಯೋಚನೆ ಮಾಡೋದೇನೂ ಬೇಡ, ಆಸ್ಪತ್ರೆಗೆ ಏನಾದರೂ ಹೋಗ್ಬೇಕಾ ಕೇಳು, ಒಳ್ಳೆ ರಾಕ್ಷಸನ ರೀತಿ ಎಳ್ಕೊಂಡು ತಳ್ಳಿಬಿಟ್ಟ, ಏನಾಗಿದೆಯೋ ಏನೋ ಅಂತ ಹೆಂಡ್ತಿ ಅಂತ ಕೇಳಿದಾಗ ಅಮೂಲ್ಯ ಮೇಲಿನ ಕಾಳಜಿಯಿಂದ ಹೆಂಡ್ತಿ ಗಿರಿಜಾ ಹತ್ರ ನಂದಕುಮಾರ ಹೇಳ್ಕೊತಾನೆ. ಗಿರಿಜಾ ಅಮೂಲ್ಯನ ಹಾಸ್ಪಿಟ್ಲಿಗೆ ಕರೀತಾಳೆ. ಆದರೆ ಅಮ್ಮು, ನನಗೇನಾಗಿಲ್ಲ ಅತ್ತೆ, ನಾನು ಆರಾಮಾಗಿ ಇದ್ದೀನಿ ಅಂತ ಹೇಳಿದಾಗ ರಕ್ಷಾ, ಶ್ರೀಕಂಠದು ಓವರ್ ಆಯಿತು, ಹಬ್ಬದ ದಿನ ನೋಡಿದ್ರೆ ನನ್ನ ಮೇಲೆ ನೀರು ಸುರಿದ, ಆಮೇಲೆ ವಲ್ಲಭಣ್ಣನ ಹೊಡೆದ, ಈಗ ನೋಡಿದ್ರೆ ಅಪ್ಪನ ಮೇಲೆ ಕೈ ಮಾಡಿದ್ದಾನೆ, ಅಣ್ಣಂದ್ರೆ ಬರಲಿ ಅವ್ರಿಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ ಅಂತ ಫೀಲ್ ಮಾಡ್ಕೊಂಡು ಹೇಳಿದಾಗ ಅಪ್ಪ ನಂದಕುಮಾರ, ಇದೆಲ್ಲ ಏನೂ ಬೇಕಾಗಿಲ್ಲ, ಮಾಧವ ಕೇಶವ ವಲ್ಲಭ ಅವ್ರಿಗೆ ಈ ವಿಷಯ ಗೊತ್ತಾಗಬಾರ್ದು ಅಷ್ಟೇ ಅಂತ ಹೇಳಿದಾಗ ರಕ್ಷಾ ಯಾಕಪ್ಪ ಅಂತ ಕೇಳ್ತಾಳೆ. ಪುನಃ ನಂದಕುಮಾರ, ಈ ವಿಷಯ ಏನಾದರೂ ನಿಮ್ಮ ಅಣ್ಣಂದಿರು ಗೊತ್ತಾದರೆ ಸಿಟ್ಟು ಮಾಡಿಕೊಂಡು ಆ ಶ್ರೀಕಂಠಗೆ ಹೊಡಿತಾನೆ, ದೊಡ್ಡ ಗಲಾಟೆನೇ ಆಗೋಗುತ್ತೆ ಅಂತ ಹೇಳಿದಾಗ ರಕ್ಷಾ, ಗಲಾಟೆ ಆಗ್ಲಿ ಬುಡಿಯಪ್ಪ ಅಂತ ಹೇಳ್ತಾಳೆ. ಪುನಃ ಅಪ್ಪ, ನೋಡ್ ರಕ್ಷಾ, ಮಾಧವನ್ ಮದುವೆ ಮುಂದೆ ಇಟ್ಕೊಂಡು ಈ ಥರ ಗಲಾಟೆ ಎಲ್ಲ ಆಗೋದು ಬೇಡ ಅಂತ ಹೇಳಿದಾಗ ಅಮ್ಮ ಗಿರಿಜಾ ಕೂಡ ಗಂಡನಿಗೆ ಸಾಥ್ ಕೊಡುತ್ತಾಳೆ. ಆಗ ರಕ್ಷಾ, ಸರಿಯಪ್ಪ, ಆದರೆ ಆ ಶ್ರೀಕಂಠ ನಿನಗೆ ಹೊಡೆದಿದ್ದು ನಂಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಫೀಲ್ ಮಾಡ್ಕೋತಾ ಅಪ್ಪನನ್ನ ತಪ್ಕೊಳ್ತಾಳೆ. ಇದಕ್ಕಪ್ಪ, ನನಗೇನಾಗಿಲ್ಲ ಮಗಳೇ, ತಪ್ಪು ಮಾಡಿರೋದು ಅವನು, ಅಳ್ಬೇಡ ನೀನು ಅಂತ ಮಗಳಿಗೆ ಸಮಾಧಾನ ಮಾಡ್ತಾನೆ. ಪುನಃ ನಂದ ಗಿರಿಜಾಗೆ ರೆಸ್ಟ್ ಮಾಡೋದು ಕೇಳು, ಆಗಿದ್ದನ್ನು ನೆನ್ಸ್ಕೊಂಡೆಲ್ಲ ಕೊರಗೋದು ಬೇಡ, ಏನೂ ಬೇಡ ಅಂತ ಅಮೂಲ್ಯ ಮೇಲಿನ ಕಾಳಜಿಯಿಂದ ಹೆಂಡ್ತಿ ಹತ್ರ ಹೇಳ್ತಾನೆ. ಇದಕ್ಕೆ ಗಿರಿಜಾ ಅಮ್ಮುಗೆ, ನಿಮ್ಮ ಮಾವ ಹೇಳಿದ ಅರ್ಥ ಆಯ್ತಾ? ಇದು ಬರೀ ನಿನ್ನ ಗಂಡನ ಮನೆ ಮಾತ್ರ ಅಲ್ವೇ, ನಿನ್ನ ತವ್ರ ಮನೆ ಕೂಡ. ಇನ್ನೊಂದ್ಸಲ ಆ ಮನೆಗೆ ಹೋಗೋದೆಲ್ಲ ಏನು ಬೇಡ, ನಿನಗೇನಾದರೂ ನೋವಾದರೆ ನಮ್ಮ ಕಡೆ ಸಹಿಸೋಕ್ಕಾಗಲ್ಲ ಕಣೆ ಅಂತ ಹೇಳಿದಾಗ ಅಮ್ಮು ಅತ್ತೆ ಅಂತ ಹೇಳಿ ಭಾವುಕಳಾಗುತ್ತಾಳೆ.
ಇನ್ನು ಈ ಕಡೆ ಶ್ರೀಕಂಠ ಅಮ್ಮು ಮೇಲೆ ಕೋಪದಿಂದ ಇರಬೇಕಾದ್ರೆ ಕಲಾ ಅತ್ತೆ, ಅಮೂಲ್ಯ ಹೇಳಿದ್ ನಿಜ ಆಯ್ತು ಕಣೋ, ನೀನ್ ಮನುಷ್ಯನೇ ಅಲ್ಲ ರಾಕ್ಷಸ ಅಂತ ಹೇಳಿದಾಗ ಶ್ರೀಕಂಠ ಇನ್ನೂ ಕೂಡ ಸಿಟ್ಟಾಗ್ತಾನೆ. ಇದಕ್ಕಜ್ಜಿ, ನೀನು ಅಮೂಲ್ಯ ಮೇಲೆ ಕೈ ಮಾಡಿದ್ದೇ ತಪ್ಪು, ಅಂಥದ್ರಲ್ಲಿ ನಿನಗಿಂತ ವಯಸ್ಸಿನಲ್ಲಿ ದೊಡ್ಡವರಾಗಿರೋ ನಂದನ ಮೇಲೆ ಕೈ ಮಾಡಿದ್ಯಲ್ಲೋ, ನೀವು ನಂದನನ್ನ ಶತ್ರು ಅನ್ಕೋಬೋದು, ಆದ್ರೆ ನಿಮ್ ದೊಡ್ಡಪ್ಪ ಸಾಯೋದಕ್ಕೆ ಹೋದಾಗ ನಂದನೇ ಬಂದು ತಡೆದಿದ್ ಕಣೋ ಅಂತ ಹೇಳಿದಾಗ ಶ್ರೀಕಂಠ, ಅಜ್ಜಿ ನನ್ಗೇನ್ ಬುದ್ಧಿ ಹೇಳೋದಕ್ಕೆ ಬರಬೇಡ, ನಾನೇನು ತಪ್ಪು ಮಾಡಿಲ್ಲ ಅಂತ ಅಜ್ಜಿ ಮೇಲೆ ಕೂಗಾಡ್ತಾನೆ. ಇದಕ್ಕೆ ಅಜ್ಜಿ, ಓಹೋ ತಪ್ಪೇ ಮಾಡಿಲ್ಲ, ನೀನು ನಂದನ್ ಮೇಲೆ ಕೈ ಮಾಡಿದಾಗ ಅವರು ತಿರುಗಿಸಿ ಹೊಡಿಬೋದಿತ್ತು, ತಾಳ್ಮೆ ಅನ್ನೋ ಗುಣದಲ್ಲೂ ನಿನಗಿಂತ ಅವ್ರು ದೊಡ್ಡವರು ಅಂತ ಹೇಳಿ ಅಳಿಯಂದ್ರ ಪರವಾಗಿ ಮಾತಾಡಿದಾಗ ಶ್ರೀಕಂಠ ಕೋಪದಲ್ಲೇ ಬರ್ತಾನೆ. ಇನ್ನು ಅಷ್ಟರಲ್ಲೇ ಸೂರ್ಯಕಾಂತ್ ಚಂದ್ರಕಾಂತ್ ಮನೆಗೆ ಬರ್ತಾರೆ. ಚಂದ್ರಕಾಂತ್ ಮಗನ ಹತ್ರ, ಯಾಕೋ ಅಜ್ಜಿ ಮೇಲೆ ರೇಗಾಡ್ತಿದ್ಯಾ ಅಂತ ಕೇಳಿದಾಗ ಆಗ ಅಜ್ಜಿ, ಲೋ ಸೂರ್ಯ, ಇವನ್ ಏನ್ ಮಾಡ್ತಾ ಗೊತ್ತೇನೋ, ನಂದನಿಗೆ ಹೊಡೆದು ಬಿಟ್ಟ ಕಣೋ ಅಂತ ಹೇಳಿದಾಗ ಸೂರ್ಯಕಾಂತ ಆಶ್ಚರ್ಯದಿಂದ ನೋಡ್ತಾನೆ. ಆಗ ಸೂರ್ಯಕಾಂತ ನಂದನಿಗೆ, ಏನೋ ನಂದನಿಗೆ ಹೊಡೆದ್ಯಾ ಯಾಕೆ ಅಂತ ಹೇಳಿದಾಗ ಅಜ್ಜಿ ಅಲ್ಲಿ ನಡೆದೆಲ್ಲವನ್ನ ವಿವರಿಸ್ತಾಳೆ. ನೀವೇ ಶ್ರೀಕಂಠಗೆ ಬುದ್ಧಿ ಕಲಿಸ್ಬೇಕು, ನೀವೇ ಶಿಕ್ಷೆನೂ ಕೊಡಬೇಕು ಅಂತ ಹೇಳಿದಾಗ ಸೂರ್ಯಕಾಂತ್ ಶ್ರೀಕಂಠನ ಹತ್ರ ಒಡೆಯೋದಕ್ಕೆ ಬಂದು, ಶಹಬಾಷ್ ಕಣೋ, ಇಷ್ಟು ವರ್ಷ ನಮ್ಮ ಕೈಲಾಗದೆ ಇರೋದನ್ನ ನೀನು ಮಾಡಿ ತೋರಿಸ್ಬಿಟ್ಟೆ ಅಂತ ಶ್ರೀಕಂಠನ ಹೊಗಳ್ತಾನೆ. ಇದಕ್ಕೆ ಅಜ್ಜಿ ಶಾಕ್ ಆಗಿ, ಏನೋ ಸೂರ್ಯ ಏನ್ ಮಾಡ್ತಾ ಇದೀಯ ನೀನು ಅಂತ ಕೇಳಿದಾಗ ಚಂದ್ರಕಾಂತ್, ಇನ್ನೇನ್ ಮಾಡ್ಬೇಕಿತ್ತಮ್ಮ, ಆ ಜಾಗದಲ್ಲಿ ನಾವೇನಾದ್ರೂ ಇದ್ದಿದ್ದೆ ಹೊಡಿತಿದ್ವೋ ಇಲ್ವೋ, ಆದ್ರೆ ಶ್ರೀಕಂಠ ಹೊಡೆದಿದ್ದಾನೆ, ಇದ್ರಲ್ಲಿ ತಪ್ಪೇನಿದೆ ಅಂತ ಶ್ರೀಕಂಠ ಪರವಾಗಿ ಮಾತಾಡ್ತಾರೆ. ಇದಕ್ಕಜ್ಜಿ, ಅಯ್ಯೋ ದೇವ್ರೇ, ಯಾಕೆ ಈ ಥರ ಬದಲಾಗಿದ್ರಿ ಅಂತ ಅಳ್ತಾ ಕೇಳಿದಾಗ ಸೂರ್ಯಕಾಂತ್ ನಂದನ ವಿರುದ್ಧ ಮಾತಾಡಿ, ಅಜ್ಜಿಗೆ ನೀನು ಸುಮ್ಮನಿದ್ರೆ ನಿನಗೆ ಒಳ್ಳೇದು ಅಂತ ಹೇಳ್ತಾನೆ. ಇನ್ನು ಈ ಕಡೆ ನಂದಕುಮಾರ ಅಂಗಡಿಯಲ್ಲಿ ಕೂತು ಈ ಘಟನೆ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಗಿರಾಕಿ ಬಂದಾಗಲೂ ಅವನಿಗೆ ಅದ್ರ ಬಗ್ಗೆ ಅರಿವೇ ಇರಲಿಲ್ಲ. ಆಗ ಅಲ್ಲಿ ಅವನೇ ಆದ ಹನುಮಂತಣ್ಣ, ಯಾಕೋ ನಂದ ಏನಾಯ್ತು ಅಂತ ಕೇಳಿದಾಗ ನಂದಕುಮಾರ, ಏನೂ ಇಲ್ಲ ಅಣ್ಣ ಅಂತ ಹೇಳ್ತಾರೆ. ಪುನಃ ಹನುಮಂತಣ್ಣ, ಮದ್ವೆ ಬಗ್ಗೆ ಏನಾದರೂ ಚಿಂತೆ ಮಾಡ್ತಾ ಇದ್ದೇನೋ ಅಂತ ಕೇಳಿದಾಗ ನಂದಕುಮಾರ, ಮದ್ವೆ ಬಗ್ಗೆ ಅಲ್ಲ, ಅದು ಎದುರುಗಡೆ ಮನೆಯವ್ರ ಜೊತೆ ಜಗಳ ಆಯಿತು, ಆ ಶ್ರೀಕಂಠ ನನಗೆ ಹೊಡೆದು ಬಿಟ್ಟ ಅಂತ ಹೇಳಿದಾಗ ಹನುಮಂತಣ್ಣ ಶಾಕ್ ಆಗಿ, ಅವರಪ್ಪನ ವಯಸ್ಸು ನಿನಗೆ ಹೊಡಿತಿದ್ದಾನೆ ಅಂದರೆ ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಕರೀತಾನೆ. ಇದಕ್ಕೆ ನಂದಕುಮಾರ, ಆ ಶ್ರೀಕಂಠಗೆ ನನ್ನ ಮಕ್ಕಳು ವಯಸ್ಸು, ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವನ ಭವಿಷ್ಯ ಹಾಳಾಗಲ್ವಾ, ಅವನೇನೋ ತಪ್ಪು ಮಾಡ್ದ ಅಂತ ನಾನು ತಪ್ಪು ಮಾಡೋಕೆ ಹೋದ್ರೆ ಬಿಡಿ ಹೋಗ್ಲಿ ಅಂತ ಹೇಳ್ತಾನೆ. ಹನುಮಂತಣ್ಣ ಶ್ರೀಕಂಠನ ವಿರುದ್ಧವಾಗಿ ನಡೆದಿರೋ ಹಲವಾರು ಘಟನೆಗಳನ್ನು ಹೇಳಿದ್ರು, ನಮ್ಮ ಕ್ಷಮೆ ಅನ್ನೋದು ಒಳ್ಳೆಯವ್ರು ಸಿಗಬೇಕು ನಂದ, ಇಂಥವ್ರಿಗಲ್ಲ ಅಂತ ಒಂದೊಂದು ಸಲ ನೀನು ಒಳ್ಳೆತನ ಅತಿಯಾಗ್ಬಿಡುತ್ತೆ ಅಂತ ನಂದನಿಗೆ ಬೈತಾನೆ. ಇದಕ್ಕೆ ನಂದ, ಮೊದಲೇ ನನ್ನ ಮಕ್ಕಳು ನನ್ನ ದ್ವೇಷನ ತನ್ನ ದ್ವೇಷ ಅಂದ್ಕೊಂಡು ಆ ಸೂರ್ಯಕಾಂತ್ ಮೇಲೆ ಹಗೆ ಸಾಧಿಸ್ತಾ ಇದ್ದಾರೆ, ಅಂಥದ್ರಲ್ಲಿ ಈ ವಿಷಯ ಏನಾದರೂ ಗೊತ್ತಾದರೆ ಅಂತ ಹೇಳಿದಾಗ ಹನುಮಂತಣ್ಣ, ಮತ್ತೆ ಮತ್ತೆ ಅಪ್ಪನ ಹೊಡೆದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳು ಅಂತ ಹೇಳಿದಾಗ ನಂದಕುಮಾರ, ಅಪ್ಪಿ ತಪ್ಪಿ ನೀವು ಕೂಡ ಅವ್ರ ಮುಂದೆ ಬಾಯಿ ಬಿಡಬೇಡಿ, ಮುಂದೆ ದೊಡ್ಡ ಗಲಾಟೆನೇ ಆಗೋಗುತ್ತೆ, ಮಕ್ಕಳು ಹೇಳೋದು ಬೇಡ ಅಂತ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಶ್ರೀಕಂಠ ನಂದಕುಮಾರನಿಗೆ ಹೊಡೆದಿರೋ ವಿಷಯವನ್ನ ರಕ್ಷಾ ತನ್ನ ಅಣ್ಣಂದಿರಿಗೆ ಹೇಳ್ಬಿಡ್ತಾಳೆ. ಆಗ ಅವರು ಶ್ರೀಕಂಠನ ಚೆನ್ನಾಗಿ ಚಾರ್ಜ್ ತಗೋತಾರೆ.